ರೆಡ್ ಡ್ರೆಸ್ಸಿಗೆ ಫುಲ್ ಮಿಂಚಿಂಗ್ ಮಿಂಚಿಂಗ್ ಅಲ್ಲ, ಚೆನ್ನಾಯ್ತಲ್ಲ ಡ್ರೆಸ್ಸು? ಹೌದು ಹೌದು. ಅಪ್ಪ ಅಪ್ಪ ಎಲ್ಲಪ್ಪ, ಯಾರು ಬಂದಿಲ್ಲ? ಓ ಬತ್ತಾರಮ್ಮ, ಬತ್ತಾರ ಬತ್ತಾರ. ಒಂದೊಳ್ಳೆ ಭರ್ಜರಿ ಫೋಟೋ ತೆಗಿಯಪ್ಪ, ಫ್ಯಾಮಿಲಿ ಫೋಟೋನ ಇದು. ಅಪ್ಪ, ಫ್ಯಾಮಿಲಿ ಫೋಟೋ ಇನ್ನೂ ತೆಗ್ದಿಲ್ಲ, ಎಲ್ಲಾರು ಬರ್ಬೇಕು. ಇವಾಗ ಇದು ನಮ್ಮ ಫ್ಯಾಮಿಲಿನೇ, ತೆಗಿಲಿ ಬಿಡೆ. ಸ್ನೇಹ, ಏನೇ ಸಾವಿತ್ರಮ್ಮನ್ ಕರಿಯೇ. ಹಾ ಬರ್ತಾರಿರು.
ಓ ದೊಡ್ಡಣ್ಣ, ನಿನ್ ಫೋನ್ ಆವಾಗಿಂದ ಬಡ್ಕಂತ ನೋಡ.
ಯಾರ?
ಅದ್ಯಾರ ಬಂದ್ ನೋಡ್ಬಾ.
ಏ ಬಡಿ ಬಾರೆ. ಓ, ನಮ್ಮ ಕೃಷ್ಣಪ್ಪನ ತಾತನ ಜೊತೆ ಒಂದು ಫೋಟೋ. ಹ್ಞೂ ಹ್ಞೂ, ಬರ್ಲಿ ಬರ್ಲಿ ಒಂದು ಫೋಟೋ. ಅಕ್ಕ ಬಡಕ ಗಂಡವ್ರು ಕೊಟ್ಟು ಬರೋಣ, ಇಲ್ಲೇ ಇರು. ಅಯ್ಯೋ ಸುಮ್ಮನೆ ರೇ, ಇನ್ನೇನಿಲ್ಲ, ಅವಳು ಬಾಯ್ ಬರ್ಕೊಂಬಿಡ್ತಾಳೆ. ಸುನೀತಿ, ಅಂಗಡಿ ಬಾಗ್ಲಕ್ಕ ಬಂದಿದ್ದೀನಿ ನಾನು. ಯಾಕೆ ಸುರೇಶ್ ಇಲ್ಲೇ? ಇಲ್ಲ ಇಲ್ಲ, ಅವನು ಕೆಲ್ಸಕ್ಕೆ ಹೋತಾವನೆ. ಸರಿ ಬಾ, ಊಟ ತಿನ್ನೋಣ. ಊಟ ತಿನ್ಬಿಟ್ಟು ನಾನು ಓದ್ತೀನಿ. ಹ್ಞೂ ಸರಿ, ನಡಿ ನಡಿ. ಹಲೋ, ಏನಂತೆ? ಹೌದಾ? ಯಾವಾಗ ಸೇರಿಸಿದ್ರಿ ಆಸ್ಪತ್ರೆಗ? ಓ ಹೌದಾ? ಓ ಸರಿ ಅತ್ತೆ, ಸರಿ ಸರಿ. ಹ್ಞೂ ಹ್ಞೂ, ಬರ್ತೀನಿ ಬರ್ತೀನಿ. ಹ್ಞೂ ಲೇ ಗೀತಕ್ಕಿನ ಯಾರಿಗೇನವಂತೆ ಆಸ್ಪತ್ರೆಗೆ ಸೇರ್ಸವ್ರಂತೆ ನೋಡು ಉದ್ಯೋಗ. ಹ್ಞೂ, ಯಾಯಮ್ಮನ ಆಸ್ಪತ್ರೆಗೆ ಸೇರ್ಸೋ, ಈ ಅಪ್ಪನ ಇಲ್ಲಿ ಗುಲುಕ್ತಾವನೆ. ಹೋಗು ಹೋಗು, ಅಲ್ಲಿ ಬರೋ ನೆಂಟರಿಗೆಲ್ಲ ಮಾತಾಡ್ಸೋದು, ಊಟಕ್ಕೆ ಕಳ್ಸೋಗು. ಇನ್ನ ಎಷ್ಟೊಂದು ಜನ ಫೋಟೋಗಳು ತೆಗೆಸ್ಕೊಂಡಿಲ್ಲ. ಹೋಗು ಹೋಗಪ್ಪ ಹೋಗು, ಫೋಟೋಗಳು ತೆಗೆಸ್ಕೊಳಕ್ಕೆ ಇನ್ನ ಜಾಸ್ತಿ ಜನ ಬಂದೇ ಇಲ್ಲ, ಕಳ್ಸೋಗಪ್ಪ. ಅಲ್ಲ, ಯಾರಿಗೆ ಆಸ್ಪತ್ರೆಗೆ ಸೇರ್ಸೋರಂದ್ರೆ ನೀನೇ ಹಿಂಗೆ ಮಾತಾಡ್ತಾ ಇದೀಯಾ? ಹೇಳಿದ ಕೆಲಸ ಮಾಡು ಅಷ್ಟೇ, ನೀವ್ ಹೇಳ್ದಂಗೆಲ್ಲ ಕೇಳಕ್ಕಾಗಲ್ಲ. ಅಮ್ಮ ನೋಡಿ, ಅಯ್ಯೋ ಪಾಪ ನಮ್ಮ ಗೀತಾ ಆಂಟಿಗೆ ಹುಷಾರಿಲ್ಲಂತೆ. ಅಯ್ಯೋ ಹುಷಾರಿಲ್ಲಲ್ಲ, ಹೆರಿಗೆ ನೋವು. ಹ್ಞೂ, ನಾನಾದರೂ ಹಾಸ್ಪಿಟ್ಲಲ್ಲಿ ಇರ್ಬೇಕಾಗಿತ್ತು ನೋಡಿ ಈ ಸಮಯದಲ್ಲಿ. ಹೋಗ್ರಿ ಹೋಗ್ರಿ, ಬೇಗ ಹೋಗ್ರಿ. ಇವಾಗ ಹೋಗೋಕ್ಕಾಗಲ್ಲಪ್ಪ, ನಾನು ಹೆಂಡ್ತಿನ ಬಿಟ್ಟು ನಾನೆಲ್ಲೂ ಹೋಗಲ್ಲ. ಏನು ಪ್ರಪಂಚದಲ್ಲಿ ಯಾರು ಮದ್ವೆನೇ ಆಗಿಲ್ಲ. ಹ್ಞೂ, ಯಾಗೋರೆ ಆದ್ರೆ ಅವ್ರವ್ರ ಹೆಂಡ್ತಿನ ಅವ್ರು ಬಿಟ್ಕೊಡ್ತಾರಾ? ನಮ್ಮ ಫ್ಯಾಮಿಲಿ ಫೋಟೋ ಇದು. ಸರ್, ಒಂದು ಒಳ್ಳೆ ಕ್ಲಿಕ್ ಕೊಡಿ. ಹ್ಞೂ ಸರಿ, ನಡಿ ನಡಿ ನಡಿ, ನಮ್ಮ ಕಡೆಯವರೆಲ್ಲ ಬರ್ತಾವ್ರ, ಅವ್ರು ಕೂತು ಕೇಳಬೇಕು. ಅಮ್ಮ ಅಪ್ಪ, ನಾಳೆ ಸಂಜೆ ನಾವು ಫ್ಲೈಟ್ ಹತ್ತಾ ಇದ್ದೀರಿ.
ಅದೇನಪ್ಪ ಇದಕ್ಕಿದ್ದಂಗೆ?
ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತಾ ಇದ್ರಿ. ಅದೇನು ಇದಕ್ಕಿದ್ದಂಗೆ? ರಾಮು ಇದಾರಲ್ಲ ಬಾವ, ಅವರು ಸ್ವಿಟ್ಜರ್ಲ್ಯಾಂಡ್ಗೆ ನನಗೂ ಚೈತನ್ಯಗೂ ಫ್ಲೈಟು ಟಿಕೆಟ್ ಬುಕ್ ಮಾಡೋರೆ 10 ಡೇಸು.
ಓ, ಹಂಗಾದ್ರೆ ಹನಿಮೂನ್ ರೆಡಿ.
ಹೌದು ಹೌದು.
ಹ್ಞೂ ಸರಿನಪ್ಪ, ಓಡ್ ಬರ್ರಿ.
ನಾವು ಕ್ಯಾಮ್ರಾಮನ್ ಫೋಟೋ ಸರಿಯಾಗಿ ಬರಲಿ. ನಮ್ಮ ಅತ್ತಿಗೆ ಅವರೇ. <laughs> ಏನ್ ಹೇಳ್ತಾವಳು ನೋಡಮ್ಮ ಚೈತನ್ಯ.
ಎಲ್ಲಿ ಎಲ್ಲಿ?
ಚೆನ್ನಾಗಿ ಬಂದೈತೆ ಫೋಟೋ? ಬಂದೈತೆ ಬಂದೈತೈತೆ. ಇವಳು ಚಿನ್ಕುಳ್ಳಿ. ಹಾ, ನಿಮಿಷಕ್ಕೊಂದು ಡ್ರೆಸ್ ಹಾಕ್ತಾವಳೆ. ಹ್ಞೂ, ತಾತ ತಕೊಟ್ಬಿಟ್ಟಂತೆ ತಾತ. ಎಷ್ಟ್ ಜೊತೆ ತಕೊಟ್ಟಿರೋದು? ನಾಲ್ಕೈದು ಜೊತೆ ತಂದೈತಾವಳು ಬಟ್ಟೆ ಕಳ್ಳಿ, ಅದಕ್ಕೆ ನಿಮಿಷಕ್ಕೊಂದ್ ಜೊತೆ ಬದಲಾಯಿಸ್ತಾಳೆ.
ಸರಿ ಅಮ್ಮ, ಫೋಟೋ ನೋಡಿ, ಜಾಸ್ತಿ ಜನ ಅವಡೆ, ಆಮೇಲೆ ಮಾತಾಡೋಣ.
ಹ್ಞೂ ಸರಿನಮ್ಮ. ಮಂಜಕ್ಕ, ನಿನ್ನ ನೋಡಿ ಎಷ್ಟು ದಿನ ಆಯ್ತು. ಹ್ಞೂ ಚೈತನ್ಯ, ಚೆನ್ನಾಗಿದೀಯೇನೆ? ಹ್ಞೂ ದೇವಪ್ಪ.
ಹ್ಞೂ, ನೀವು ಬಲೆ ಬಲೆ ಬಂದ್ಬಿಡ್ತೀರಿ ನಮ್ಮನ್ನ ನೋಡಕ್ಕ. ಆಹಾ.
ಅಜ್ಜಿ ನೋಡಿ ಇಷ್ಟೊತ್ತು ಎಲ್ಲಿದ್ಲ, ಇವಾಗ ಬಂದವಳೆ.
ಅಯ್ಯೋ, ಅಲ್ಲೇ ಕೂತ್ಕೊಂಡಿದ್ದೀರಮ್ಮ, ನಿಮ್ಮ ಅಜ್ಜಿ ಅಲ್ಲೇ ಕೂತವಳೆ ಅಂಬುಜಿ. ಹೋಗೋರ್ನ ಬರೋರ್ನ ಮಾತಾಡ್ಸ್ತಾ ಇದ್ದೀರಿ. ಈಗ ಮಂಜಿನೂ ದ್ಯಾಪನ್ ಬಂದಲ್ಲ, ಅದಕ್ಕೆ ಫೋಟೋ ತೆಗೆಸ್ಕೊಳ್ಳೋಣ ಬಾಪ, ನಾನು ಹೋಗಿಲ್ಲ ಅಂತ ಕರ್ಕೊಂಬಂದೆ.
ಅಕ್ಕ, ಶೇಖರ್ ಬಂದಿಲ್ಲ?
ಹ್ಞೂ, ಇಲ್ಲಮ್ಮ, ಬಂದಿಲ್ಲ. ಹ್ಞೂ ಸರಿ ನಡೀರಪ್ಪ, ಮಳೆನ ಮಾರೋ ಬರಂಗದ, ಊರು ಸೇರ್ಕೊಂಬಿಟ್ಟಿರಿ. ಹ್ಞೂ ಅತ್ತೆ.
ಸರಿ ಚೈತನ್ಯ, ಬರೋಣಮ್ಮ. ಹ್ಞೂ ಅಕ್ಕ.
ಮಿಂಚಿಂಗ್ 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 ಮಂಜುಳ. ನಾನೆಲ್ಲ ಮಾತೇ ಬರಲ್ಲ ಅಂತ ಅನ್ಕೊಂಡಿದ್ದೆ, ಪರವಾಗಿಲ್ಲ. ಹಾ, ಮಿಂಚಿಂಗ್ ಮಿಂಚಿಂಗ್ ಮಿಂಚಿಂಗ್. ಸುಮ್ಮನೆ ಇರಬೇಕು. ಎಂಟಿ ಹತ್ರ ತರಲೆ ಮಾಡ್ತೀರಿ, ಇನ್ನು ಯಾರ ಹತ್ರ ಮಾಡ್ಬೇಕು? ಹ್ಞೂ, ಮಾಡ್ಬೇಕು ಮಾಡ್ಬೇಕು ತರಲೆ. ರುದ್ರಮವ ಶಿವಮವ ಡೆಕೋರೇಷನ್ ಮಾಡಿಸಿ ಮಾಡಿಸಿ ಸುಸ್ತಾಗಿ ಇವಾಗ ಬಂದಿದ್ದೀರಾ. ಮಾಡ್ಬೇಕಲ್ಲಪ್ಪ, ಹಾ ಮಾಡ್ಬೇಕಲ್ಲ. ಇದೆಲ್ಲ ನಮ್ಮ ರುದ್ರ ಚಿಜಪ್ಪನು ನಮ್ಮ ಶಿವ ಚಿಜಪ್ಪಂದೇ ಡೆಕೋರೇಷನ್ ಜವಾಬ್ದಾರಿ. ಅದೇ ಅದೇ ಗೊತ್ತಾಯ್ತು. ಸಂಧ್ಯಾ ಆಂಟಿ ಇವಾಗ ಬಂದಿದ್ದೀರಲ್ಲ. ಅಯ್ಯೋ, ನಾನು ಆವಾಗೇನ ಬಂದಮ್ಮ, ಅಲ್ಲಿ ಕುತ್ಕೊಂಡಿದ್ದೀನಿ. ಹ್ಞೂ ನಡಿಯ, ಕೆಲ್ಸಕ್ಕೆ ನಡಿಯ. ನಮ್ಮ ಸಾವಿತ್ರಮ್ಮನ್ಗೆ ಇವಾಗೇ ಬಿಡುವಾಗಿತ್ತು. ಅಯ್ಯೋ, ಏನ್ ಮಾಡೋದಮ್ಮ, ಏನ್ ಮಾಡೋದು ಹೇಳು.
ಓ ತೆಗಿಯಪ್ಪ ಫೋಟೋ ಒಂದು ಬಿರಿನ ಅರ್ಜೆಂಟು.
ಯಾಕಪ್ಪ?
ಏ ಗೀತನ ಆಸ್ಪತ್ರೆಗೆ ಹಾಕೋರಂತಮ್ಮ, ಹೋಗ್ಬೇಕು. ಅವ್ನು ನಿಂತ್ಕೊಂಡವನು ನೀನು ಬಾರ ನೀನು ಬಾರ ಅಂತ.
ಅಯ್ಯೋ, ಬಟ್ಟೆಗಳು ಅಲ್ಲೇ ಇಕ್ಕಿದ್ದೀನಿ, ಹೋಗಿ ಹಾಕೊಂಬ ಹೋಗು.
ಇಲ್ಲ ಇಲ್ಲ, ಅರ್ಜೆಂಟ್ ಒಂದು ಫೋಟೋ ತೆಗೆದು ಬಿಡಪ್ಪ. ಇದು ನಮ್ಮದು ಫ್ಯಾಮಿಲಿ ಏನಪ್ಪ.
ನಮ್ಮ ಫ್ಯಾಮಿಲಿ ಫೋಟೋ ತೆಗಿರಿ. ಫ್ಯಾಮಿಲಿ ಫೋಟೋ ಅಂತಂದ್ರೆ ಇದಲ್ಲ, ದೊಡ್ಡ ಫ್ಯಾಮಿಲಿ ಐತಲ್ಲ ನಮ್ದೆಲ್ಲನೂ, ಆ ಫ್ಯಾಮಿಲಿ ಫೋಟೋ. ಏ ಬಾರೋ ಚಂದನ್, ಇರು ವರ್ಷ ನಮ್ಮಮ್ಮ ನನ್ನ ತಂಗಿ ಬರ್ತಾ ಇದ್ದಾರೆ. ಅಣ್ಣ, ನಾನೆಲ್ಲ ಸಿಂಪಲ್ಲಾಗಿ ಮಾಡ್ತಾರೆ, ನಾವು ಈ ಥರ ಡ್ರೆಸ್ ಮಾಡ್ಕೊಂಡು ಹೋಗೋದೇ ದೊಡ್ಡದು ಅಂತ ಅಂದ್ಕೊಂಡು ನಾವು ಯಾವ ಬಟ್ಟೆಯಲ್ಲಿದ್ದರೂ ಆ ಬಟ್ಟೆಯಲ್ಲೇ ಬಂದ್ಬಿಟ್ಟಿದ್ರಿ. ಇಲ್ಲಿ ನೋಡಿದ್ರೆ ಏನಣ್ಣ, ನಾವೇ ಇವ್ರ ಮುಂದೆ ಬಿಕಾರಿಗಳ ಥರ ಕಾಣ್ತಾ ಇದ್ದೀರಿ. ಹ್ಞೂ, ನಾನು ಅದೇ ಅಂದ್ಕೊಂಡಿದ್ದು, ಯಾವುದೋ ಚಿಕ್ಕ ಚೌಟ್ರಿಯಲ್ಲಿ ಮಾಡ್ತಾರಂತ ನೋಡಿದ್ರೆ ಇಷ್ಟು ರಿಚಾಗ. ಅವಬ್ಬಾ, ಸೆಟ್ಟು ನೋಡಿ ಎಷ್ಟು ದೊಡ್ಡದಾಗಿ ಹಾಕ್ಸವ್ರೆ. ಅಣ್ಣ, ನೀವೇನೋ ಗಂಡಸರು ಸರಿ, ನಾನು ಇಲ್ಲೇ ಯಾರ ಹತ್ರ ಒಂದು ಸೀರೆ ಇಸ್ಕೊಳ್ಳ, ಸಂಗೀತ ಅಕ್ಕ ಹತ್ರ ಯಾರ ಹತ್ರಾದ್ರು. ಹಾಂ, ಏ ಯಾರದ ಯಾರದ? ಹಾಂ, ಇದ್ಯಾರಪ್ಪ ಹಳೆ ಬಟ್ಟೆಗಳು ಹಾಕೊಂಡು ಒಳಗೆ ಹಿಂಗೆ ನುಗ್ಬಿಟ್ಟವ್ರೆ? ಏ ಯಾರಮ್ಮ ಅದ? ಏ ಯಾರಪ್ಪ? ನಡೀರಿ, ಅಲ್ಲಿ ಊರದ್ದು ಎಲ್ಲ ರೆಡಿ ಮಾಡ್ತಾ ಇರೋದು ಅಲ್ಲೇ. ಅಯ್ಯೋ ಕೃಷ್ಣಪ್ಪ ತಾತ, ಅವ್ರು ನಮ್ಮ ದೊಡ್ಡಪ್ಪನ ಮಕ್ಳು. ಅಯ್ಯ ನೀನು ಬಾಸ್ಗುಲ ಅಲ್ಲೇ ಡಾಕ್ಟ್ರೆ, ಅವ್ರಿಬ್ರಿಗೂ ಒಂದೊಂದ್ ಜೊತೆ ಬಟ್ಟೆಗಳು ತಗೊಳ್ಬೇಕು ತಾನೆ ನೀನು? ತಕ್ಕೊಟ್ಟಿದ್ವಿ, ಅದೇನೋ ಅವ್ರು ಹಾಕೊಂಬಂದಿಲ್ಲ. ಓ ಹಂಗೆ ಹಂಗೆ. ಏ ಫೋಟೋ ಗಿಟೋ ತೆಗೆಸ್ಕೋಬೇಕಾದ್ರೆ ತೆಗೆಸ್ಕೊ, ಬರ್ರಿ ಬರ್ರಿ. ಅಣ್ಣ ಪ್ಲೀಸ್ ಕಣೋ, ನನಗೆ ಸಂಗೀತ ಅಕ್ಕನ ಹತ್ರ ಒಂದು ಸೀರೆ ಇಸ್ಕೊಡು. ನನಗೆ ಇವ್ರು ಇಷ್ಟೊಂದು ರಿಚಾಗಿ ರಿಸೆಪ್ಷನ್ ಮಾಡ್ತಾವ್ರೆ ಅಂತ ಗೊತ್ತಿರ್ಲಿಲ್ಲ. ನಾನು ಕೇಳಲ್ಲಪ್ಪ, ಅಮ್ಮನ ಕೇಳ್ತಾರೆ ನೀರು ನೋಡೋಣ. ಇದ್ಯಾಕ್ರೆ ಫೋಟೋಗೆ ಬರ್ತೀರಿ ಹಿಂಗೆ ನಿಂತಿದ್ದೀರಿ? ಅಮ್ಮ, ಸಂಗೀತ ಅಕ್ಕನ ಹತ್ರ ನಂಗೆ ಒಂದೇ ಒಂದು ಸೀರೆ ಇಸ್ಕೊಡಮ್ಮ, ಒಂದೇ ಒಂದು ಸೀರೆ ಒಂದು ಜೊತೆ ಓಲೆ. ಅಲ್ಲ, ಮನೆಯೊಳಗೆ ರೆಡಿಯಾಗಿ ಅಂತ ನಾನು ಅಷ್ಟು ಹೇಳಿದ್ನಲ್ಲ, ಓ ಹಂಗೆ ಹಿಂಗೆ ಅಂತ ಮಾತಾಡ್ಬಿಟ್ಟು ಇವಾಗ ಬಂದು ಸೀರೆ ಇಸ್ಕೊಡು, ಅದಿಸ್ಕೊಡು ಇದಿಸ್ಕೊಡು ಅಂತಂದರೆ, ಹಾಂ ಇವ್ರು ಇಷ್ಟೊಂದು ಗ್ರ್ಯಾಂಡಾಗಿ ಮದುವೆ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲಮ್ಮ. ಬಾಯಿ ಮುಚ್ಕೊಂಡು ಬಂದು ಫೋಟೋ ತೆಗೆಸ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ನಡೀರಿ. ಅವ್ರವ್ರಿಗೆ ಹೋಗ್ತಿಗೆ ತಕ್ಕನಂಗೆ ಅವ್ರವ್ರು ಇರ್ತಾರೆ. ಅಮ್ಮ, ಎಷ್ಟೊಂದು ಚೆನ್ನಾಗಿ ಮದುವೆ ಮಾಡಿಸ್ತಾವ್ರಮ್ಮ ಇವರು. ಏಯ್ ಯೋಗ್ತೆ ಇಲ್ಲ ನಿಮ್ಗೆ, ಅವ್ರ ಬಗ್ಗೆ ಮಾತಾಡೋ ಯೋಗ್ತೆ ಇಲ್ಲ. ಇದು ಮದುವೆ ಮನೆ, ಕಿಚ್ಚಾಡಕ್ಕೆ ನನ್ನ ಕೈಲಿ ಆಗಲ್ಲ, ಆಯ್ತಾ? ನೋಡ್ತಾ ಇದೆಯೇನು, ನೀನು ನಿಂತ್ಕೊಳ್ಳೋ ಜಾಗದಾಗೆ ಇವತ್ತು ಹರ್ಷ ನಿಂತವನೆ. ಹ್ಞೂ, ನಿಮ್ಮ ನಿಮ್ಮ ಯೋಗ್ಯತೆಗೆ ತಕ್ಕನಂಗೆ ನೀವು ಇದ್ದೀರಾ. ಅಖಿಲ ಆಂಟಿ, ಚೈತನ್ಯ ಚೆನ್ನಾಗಿದ್ದೀಯನಮ್ಮ? ಹ್ಞೂ ಆಂಟಿ ಚೆನ್ನಾಗಿದ್ದೀನಿ. ಶರಣ್ಯ ಚೆನ್ನಾಗಿದೆಯಾ? ಹ್ಞೂ. ಚಂದನ್ ಚೆನ್ನಾಗಿದ್ದೀರಾ? ಹ್ಞೂ. ಒಂದು ಫೋಟೋ ತೆಗಿಯಪ್ಪ, ಒಂದು ಫೋಟೋ ತೆಗಿಯ. ಆಂಟಿ ಊಟ ಮಾಡ್ಕೊಂಡೆ ಹೋಗ್ಬೇಕು. ಏ ಮದುವೆ ಮನೆಗೆ ಬರೋದೇ ಊಟ ಮಾಡಕ್ಕಲ್ಲಮ್ಮ ಚೈತನ್ಯ. ಅದೇ ಅದೇ ಅಖಿಲಮ್ಮ ಕರೆಕ್ಟಾಗಿ ಹೇಳಿದೆ. ಹೆಣ್ಣಿಗೆ ಗಂಡಾಸ, ಗಂಡಿಗೆ ಹೆಣ್ಣಾಸ, ಬಂದವ್ರ ಕೂಳಾಸೆ ಅಂತ. ಹ್ಞೂ ನಡಿ ನಡಿ, ಊಟ ನಡೀರೆ. ಏ ಬನ್ರಿ.
ಅಣ್ಣ, ಏನೇ ಹಾಳಾದೋಳೆ, ಏನು ನಿನ್ನ ಕತೆ ಹೇಳು. ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು ಅಣ್ಣ ಅಣ್ಣ ಅಂತ. ನೀನೇ ತಾನೇ ಹೇಳಿದ್ವಾ? ಏ, ನಂಗೆ ಗೊತ್ತಿಲ್ಲ ಅಣ್ಣ, ಹಿಂಗೆಲ್ಲ ಮಾಡಿಸ್ತಾರೆ ಅವರು ಅಂತ. ಸುಮ್ಮನೆ ಇರಬೇಕು, ಸುಮ್ಮನೆ ಇರು. ಓ ಬರ್ಲೆ ಬರ್ಲೆ ಅಬ್ಬ, ಒಂದು ಬೋಡ. ಹ್ಞೂ, ಏ ಇರು, ಜಾಗ್ವಾರ್ ಬರ್ತಾಳೆ. ಜಾಗ್ವಾರ. ಓ ಬರ್ಲವು ಬರ್ಲವು ಬೋಡ. ಇರು, ವರ್ಷ ಮುಂದಕ್ಕೆ ಹೋಗಿ ನಿಂತ್ಕೊಂತೀನಿ ನಮ್ಮ ಕಾಮ ಪಕ್ಕದಾಗ. ಲೇ, ನೀನು ಅಲ್ಲೇ ನಿಂತ್ಕೊಳ್ಳ, ನೀನು ತಲಕಾಯಿ ತಿನ್ಬೇಡ. ಏ ಸುಮ್ಮನೆ ಕಾಮ, ತಿರ್ಗಿ ಬೋಡಾಗ್ಲಿ ಸಿಕ್ಕಲ್ಲ. ಜೈದಾನೆ ಹರ್ಷ ಇಬ್ಬರದು ಬೋರ್ಡ ಕಟ್ ಮಾಡ್ಬಿಟ್ಟು ನಂದು ನಿನ್ ಮಾತ್ರ ಪ್ರೇಮ ಆಗಿರ್ತೀನಮ್ಮ. ನೋಡಪ್ಪ, ಕೃಷ್ಣಪ್ಪ ತಾತನ ಹತ್ರ ಎಷ್ಟು ಮೋಸ. ಹಂಗಾದ್ರೆ ನಿಮ್ಮಿಬ್ರೇ ಒಂದು ಫೋಟೋ ತೆಗೆಸ್ಕೊಂಬಿಟ್ರಿ. ಅದು ಸರಿ. ಏ, ನಮ್ಮಿಬ್ರದ ಒಂದು ಫೋಟೋ ತೆಗಿಯಪ್ಪ. ಹ್ಞೂ, ಆಮೇಲೆ ವಿರೂಪಾಕ್ಷಪ್ಪನ ತಾತನು ಆ ಬೋರ್ಡ್ ಹಾಕೊಂಡು ಇಬ್ರು ಓಡಿಸ್ಕೊಂಬರ್ತಾರೆ ಕೃಷ್ಣಪ್ಪ ತಾತನ. ಓ ಸೂಪರ್ ಸೂಪರ್. ಅಣ್ಣ, ಕಾಲುಗಳು ಜಾಸ್ತಿ ನೋಯ್ತವೆ, ನಿಂತು ನಿಂತು ಇನ್ನ ಎಷ್ಟೊತ್ತು ನಿಂತ್ಕೊಬೇಕು?
ಆಗೋಯ್ತಮ್ಮ, ಆಗೋಯ್ತು ಆಗೋಯ್ತು. ಅದೇಪ್ಪ ಶಂಕರಪ್ಪ, ನಾನು ಹೇಳ್ದಂಗೆ ಮಾಡಿಬಿಟ್ರೆ ಇವಾಗ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬಿರಿನಾಗ ಹೋಗಿ ಮನೆಗೆ ದೀಪ ಅಂಟಿಸ್ಬಿಟ್ರೆ ತಿರ್ಗಿ ಹೆರಿಗೆ ಆಗ್ಬಿಟ್ರೆ ಕಷ್ಟ ಆಗ್ತದೆ. ಅದೇ ಅದೇ ಹೆರಿಗೆನ ಆದರೆ ಕಾರುಣ್ಯನ ಸರಸ್ವತಮ್ಮನ್ನ ಕರ್ಕೊಂಡು ಹೋಗ್ತೀರಿ ಜೊತೆಗೆ. ಅವ್ರಿಗೇನು ಮುಟ್ಟಿಲ್ಲ ಅಲ್ಲ, ನಿಮ್ಗೆ ಮಾತ್ರ ಮುಟ್ಟು. ಸರಸ್ವತಮ್ಮ ನಿಮ್ಮ ಮನೆ ಮಗಳಲ್ಲ. ಹ್ಞೂ, ಅದೇ ಅದೇ, ಅದು ಸರಿ. ಮನೆ ಹತ್ರಕ್ಕೆ ಹೋದ್ಮೇಕ ಅಷ್ಟರೊಳಗಡೆ ಹೆರಿಗೆ ಆದರೆ ಇನ್ನು ಸರಸ್ವತಮ್ಮನು ಕಾರುಣ್ಯ ಇಬ್ಬರೇ ಗಟ್ಟಿ. ಹ್ಞೂ ಸರಿ, ಇನ್ಯಾಕೆ ನಡೀರಿ, ಹೊರಡೋಣ.
ಮುಂದುವರಿಯುವುದು.